ಜ್ಞಾನಾರ್ಜನೆಗೆ ಪೂರಕವಾದ ವಿದ್ಯಾರ್ಥಿ ನಿಧಿ ವಿತರಣಾ ಕಾರ್ಯಕ್ರಮವು ಜ್ಞಾನ ಜ್ಯೋತಿಯ.
ಇವತ್ತು ದೇಶದಾದ್ಯಂತ ನಮ್ಮದು 3,500 ಶಾಖೆಗಳನ್ನು ಹೊಂದಿದ್ದೀವಿ. ಹಾಗೂ ಸುಮಾರು 50 ಲಕ್ಷಕ್ಕಿಂತ ಜಾಸ್ತಿ ಗ್ರಾಹಕರು ಇವತ್ತು ನಮ್ಮ ಜೊತೆಗಿದ್ದಾರೆ. 1 ಲಕ್ಷ ಜನ ಈ ಸಂಸ್ಥೆಯಲ್ಲಿ ದುಡಿತಾ ಇದ್ದಾರೆ. ಸುಮಾರು 30 ವರ್ಷಗಳಿಂದ ನಾವು ಅನೇಕ ರೀತಿಯ ಸಮಾಜಮುಖಿ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಬರ್ತೇವೆ. ಅದರಲ್ಲಿ ವಿಶೇಷವಾಗಿ ಇವತ್ತು ಟ್ರಕ್ಕಿನಲ್ಲಿ ನಮ್ಮ ಮಾಲಕರು ಅನುಭವಿಸ್ತಾರಂಥ ದೊಡ್ಡ ತೊಂದರೆ ಅಂದರೆ ಅವರಿಗೆ ಡ್ರೈವರು ಸರಿಯಾಗಿ ಸಿಗುವುದಿಲ್ಲ. ಕಳೆದ 10 ವರ್ಷಗಳಲ್ಲಿ ಸುಮಾರು ದೇಶದ ಸುಮಾರು ಜಾಗದಲ್ಲಿ ನಾವು ಉಚಿತವಾಗಿ ಡ್ರೈವಿಂಗ್ ತರಬೇತಿ ಸಂಸ್ಥೆಯನ್ನು ನಡೆಸಿಕೊಂಡು ಬರ್ತಾ ಇದ್ದೇವೆ. ಸುಮಾರು 10,000ಕ್ಕಿಂತ ಜಾಸ್ತಿ ಡ್ರೈವರ್ಗಳು ನಮ್ಮ ಉಚಿತವಾದ ಡ್ರೈವಿಂಗ್ ಸಂಸ್ಥೆಯಲ್ಲಿ ತರಬೇತಿ ಪಡೆದು ಇವತ್ತು ಸ್ವಂತ ಉದ್ಯೋಗದಲ್ಲಿ ಟ್ರಕ್ಕಲ್ಲಿ ಡ್ರೈವಿಂಗ್ ಮಾಡ್ತಾ ಇದ್ದಾರೆ. ಅದೇ ರೀತಿ ದೇಶಾದ್ಯಂತ ಸುಮಾರು ಕಡೆ ಉಚಿತ ಶಾಲೆಗಳನ್ನು ನಡೆಸಿಕೊಂಡು ಬರ್ತಾ ಇದ್ದೀವಿ. ಆರ್ ತ್ಯಾಗರಾಜನವರು 13 ವರ್ಷದ ಹಿಂದೆ ಆರೋಗ್ಯ ಮತ್ತು ವಿದ್ಯಾಭ್ಯಾಸ ಇದು ಎಲ್ಲರಿಗೂ ಸಿಗಬೇಕು ಅಂತ ಹೇಳುವ ಒಂದು ಇದರ ಮೇರೆಗೆ ಉಚಿತವಾದ ವೈದ್ಯಕೀಯ ಶಿಬಿರಗಳನ್ನು ನಡೆಸುವಂಥದ್ದು ಹಾಗೂ ಮೂವಿಂಗ್ ಕ್ಲಿನಿಕ್ಗಳನ್ನು ಬೇರೆ ಬೇರೆ ಕಡೆಯಲ್ಲಿ ದೇಶಾದ್ಯಂತ ನಾವು ಕರ್ನಾಟಕದಲ್ಲಿ ಬ್ಯಾಂಗ್ಳೂರಲ್ಲಿ ಮೂವಿಂಗ್ ಕ್ಲಿನಿಕ್ ನಡೆಸ್ತಾ ಇದ್ದೇವೆ. ಇಲ್ಲೆಲ್ಲ ಟ್ರಕ್ ಡ್ರೈವರ್ಗಳು, ಟ್ರಕ್ ಸ್ಟ್ಯಾಂಡ್ ಇದೆ, ಅಲ್ಲಿ ಹೋಗಿ ಆ ಡ್ರೈವರಿಗೆ BP check ಮಾಡುವಂಥದ್ದು, ಶುಗರ್ ಚೆಕ್ ಮಾಡುವಂಥದ್ದು, ಅವರ ಆರೋಗ್ಯದ ಸಮಸ್ಯೆಯಲ್ಲಿ ಏನಿದೆ ಅದನ್ನು ಸಮಸ್ಯೆ ಮಾಡೋದು, ಡಾಕ್ಟ್ರುಗಳು 24 ಅವರ್ಸು ಆ ಮೂವಿಂಗ್ ಕ್ಲಿನಿಕ್ಗಳು ದೇಶಾದ್ಯಂತ ಸುಮಾರು ಕಡೆ ಉಚಿತವಾಗಿ ನಡೆಸ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಈ ಟ್ರಕ್ಕಲ್ಲಿ ಯಾರು ದುಡಿತಾ ಇದ್ದಾರೆ ಅವರ ಮಕ್ಕಳಿಗೂ ಕೂಡ ಉಚಿತವಾದ ವಿದ್ಯಾಭ್ಯಾಸ ಸಿಗಬೇಕು, ಅವರು ಕೂಡ ಈ ದೇಶದಲ್ಲಿ ಒಂದು ವಿದ್ಯಾಭ್ಯಾಸದಿಂದ ವಂಚಿತರಾಗಬಾರ್ದು ಅಂತ ಹೇಳುವ ವಿಷಯದಿಂದ 13 ವರ್ಷದ ಹಿಂದೆ ಆರ್ ತ್ಯಾಗರಾಜನವರು 8ನೇ ತರಗತಿಯಿಂದ 12ನೇ ತರಗತಿವರೆಗೆ ಯಾರೆಲ್ಲ ಈ ಟ್ರಕ್ಕಲ್ಲಿ ದುಡಿತಾರೆ ಅವರ ಮಕ್ಕಳಿಗೆ ವಿದ್ಯಾಭ್ಯಾಸದ ಸ್ಕಾಲರ್ಶಿಪ್ಪನ್ನು ಕೊಡ್ತಾ ಬಂದಿದ್ದೀವಿ. ಸರಿಸುಮಾರು ವಾರ್ಷಿಕವಾಗಿ ಸುಮಾರು 25 ಕೋಟಿಗಿಂತ ಮಿಗಿಲಾಗಿ ಈ ವಿದ್ಯಾರ್ಥಿ ವೇತನಕ್ಕೆ ದೇಶಾದ್ಯಂತ ನಾವು ವಿದ್ಯಾರ್ಥಿ ವೇತನವನ್ನು ಕೊಡ್ತಾ ಇದ್ದೀವಿ. ಕಳೆದ ತಿಂಗಳಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸುಮಾರು 3000 ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ಪನ್ನು ಕೊಟ್ಟಿದ್ದೀವಿ. ಇವತ್ತು ಉಡುಪಿಯಲ್ಲಿ ಸುಮಾರು 500ಕ್ಕಿಂತ ಮಿಗಿಲಾದ ವಿದ್ಯಾರ್ಥಿಗಳಿಗೆ ಈ ಸ್ಕಾಲರ್ಶಿಪ್ಪನ್ನು ಕೊಡ್ತಾ ಇದ್ದೀವಿ. ವಿದ್ಯಾರ್ಥಿಗಳು ಈ ಸ್ಕಾಲರ್ಶಿಪ್ಪನ್ನು ಒಂದು ಸರಿಯಾಗಿ ಉಪಯೋಗ ಮಾಡಿಕೊಂಡು ಒಳ್ಳೆಯ ಒಂದು ವಿದ್ಯಾಭ್ಯಾಸವನ್ನು ಪಡೆದು ಒಂದು ಉತ್ತಮ ಈ ಭಾರತ ದೇಶದ ಪ್ರಜೆ ಆದರೆ ನಮ್ಮ ಆರ್ ತ್ಯಾಗರಾಜ್ ಅವರು ಏನೋ ಒಂದು ಕನಸನ್ನಿಟ್ಟು ಈ ಸ್ಕಾಲರ್ಶಿಪ್ಪನ್ನು ಸ್ಟಾರ್ಟ್ ಮಾಡಿದ್ದಾರೆ, ಅದು ಸಾರ್ಥಕವಾಗುತ್ತೆ ಅಂತ ನಿಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ತಾ, ಶ್ರೀರಾಮ್ ಫೈನಾನ್ಸಲ್ಲಿ ಇವತ್ತು truck finance, salaried personal loan, personal ಲೋನ್ಗಳು, business ಲೋನ್ಗಳು, ಟೂ ವೀಲರಿಂದ ಹಿಡಿದು ಎಲ್ಲ ತನಕ ಮಿಷನರಿ ತನಕ ಲೋನ್ಗಳು ಸಿಗುತ್ತೆ. ಹಾಗೆ ಶ್ರೀರಾಮ್ ಜನರಲ್ ಇನ್ಸೂರೆನ್ಸ್ ಮುಖಾಂತರ ನಾವು ಇನ್ಸೂರೆನ್ಸ್ನ ಎಲ್ಲ ಪ್ರಾಡಕ್ಟನ್ನು ಕೊಡ್ತಾ ಇದ್ದೀವಿ. ಶ್ರೀರಾಮ್ ಲೈಫ್ ಇನ್ಸೂರೆನ್ಸ್ ಮುಖಾಂತರ, ಶ್ರೀರಾಮ್ನ ಲೈಫ್ ಇನ್ಸೂರೆನ್ಸ್ ಮುಖಾಂತರ ಎಲ್ಲ ರೀತಿಯ ಲೈಫ್ ಇನ್ಸೂರೆನ್ಸ್ನ ಕೊಡ್ತಾ ಇದ್ದೀವಿ. ಹಾಗೆ ಶ್ರೀರಾಮ್ ಆಟೋಮಾಲ್ ಇಂಡಿಯಾ ಮುಖಾಂತರ ಅನೇಕ ರೀತಿಯಲ್ಲಿ ನಾವು ಗಾಡಿಗಳಿಗೆ, ಜನರಿಗೆ ಅತಿ ಸುಲಭವಾಗಿ ಗಾಡಿಗಳು ಸಿಗುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ.
ಅಕ್ಷಯ್ ಜೋಗಿ, ಐಶ್ವರ್ಯ ಶೆಟ್ಟಿ.
ಸಂಸ್ಥೆ ಒಂದು ನಾಲ್ಕು ಜನರ ಬದುಕಿಗೆ ನೆರಳಾದಾಗ ಮಾತ್ರ ಆ ವ್ಯಕ್ತಿತ್ವಕ್ಕೆ, ಆ ಸಂಸ್ಥೆಗೆ ಒಂದು ನೆಲೆ ಮತ್ತು ಬೆಲೆ ಬರ್ತಾ ಅಂತ. ಆ ಒಂದು ಪುಣ್ಯ ಕಾರ್ಯವನ್ನು ನಮ್ಮ ಶರತ್ಚಂದ್ರ ಭಟ್ ಅವರು ಹೇಳಿದರು. 53 ವರ್ಷಗಳಿಂದ ಸಂಸ್ಥೆ ನಡೆದು ಬಂದಂಥ ದಾರಿ, ಅವರು ಮಾಡಿರ್ತಕ್ಕಂಥ ಪರೋಪಕಾರಿ ಚಿಂತನೆಗಳು, ಮತ್ತೆ ಅವರು ಹುಟ್ಟು ಹಾಕಿರ್ತಕ್ಕಂಥ ಸಂಸ್ಥೆಗಳು ಬಹಳ ಖುಷಿ ಆಯ್ತು ನನಗೆ. ಸುಮಾರು 3,500 ಬ್ರಾಂಚ್ ಅಂತ ಹೇಳಿದ್ರೆ it's not a small thing, it's like a national bank ಇದ್ದ ಹಾಗೆ ನೀವು ಆ ಸಿಸ್ಟಮ್ ಮೇಂಟೈನ್ ಮಾಡ್ತೀರಿ. ಹಾಗೆ ಆಮೇಲೆ ನಿಮ್ಮ ಚಿಂತನೆ ಪರೋಪಕಾರಾರ್ಥಂ ಇದಂ ಶರೀರಂ ಅಂತೇಳಿ, ನಮ್ಮ ಬದುಕು ಯಾವಾಗ ಸಾರ್ಥಕ್ಯ ಪಡಿತಾ ಅಂತ ಹೇಳಿದ್ರೆ, ಕರೆದು ಮಾಡುವ ದಾನ, ತೆರೆದು ನೋಡುವ ಕಣ್ಣು, ತಿರುಗಿ ಬಯಸುವ ಶಿವಪೂಜೆ, ಮದದಾನಿ ಮುರಿದು ಬಿದ್ದಂತೆ ಎನ್ನುವಂತೆ ಯಾವಾಗ ನಮ್ಮ ಬದುಕು ಸಾರ್ಥಕ ಪಡೆ ಈ ಥರ ಚಿಂತನೆ ನಮ್ಮಲ್ಲಿ ಅದು ಒಡಮೂಡ್ತಾ ಅಲ್ಲ, ಆಗ ಈ ಸಮಾಜದ ಈ ಊರಿನ ನೀರಿನ ಋಣವನ್ನು ತೀರಿಸುವಂಥ ಕೆಲಸವನ್ನು ಮಾಡ್ತೀವಿ. ಈಗ ನಾವು ಮೊನ್ನೆ ಅಮೆರಿಕಕ್ಕೆ ಒಂದು 12 ಜನ ಶಾಸಕರು ಹೋಗಿದ್ವಿ. ಅಲ್ಲಿ ಡಿಗ್ನಿಟಿ ಆಫ್ ಲೇಬರ್ ಇಲ್ಲ, ಅಲ್ಲಿ ಓನರು, ಮ್ಯಾನೇಜರು, ಅಟೆಂಡ್ರು, ಡ್ರೈವರು ಯಾವುದು ಇಲ್ಲ ಅಲ್ಲಿ. They respect each other.
ಹಾಗಾಗಿ ಈ ಒಂದು ಭಾವನೆ ನಮ್ಮಲ್ಲಿ ಬರಬೇಕು. ಡ್ರೈವರ್ ಅಂದರೆ ಅದು ಕೀಳು, ಮ್ಯಾನೇಜರ್ ಅಂದರೆ ಮೇಲು, ಅಟೆಂಡರ್ ಅಂದರೆ ಕೀಳು, ಇದು ಹೋಗಬೇಕು ನಮ್ಮಲ್ಲಿ. ಯಾವಾಗ ನಮ್ಮಲ್ಲಿ ಹೋಗ್ತದೋ ಮಕ್ಕಳಲ್ಲಿ ಆ ಭಾವನೆ ತುಂಬಬೇಕು, ಮಕ್ಕಳಲ್ಲಿ ಆ ಭಾವನೆ ತುಂಬಬೇಕು. ಮೊದಲೇ ನಾವು ಹುಟ್ಟುತ್ತಾ ಹುಟ್ಟುತ್ತಾ ನಿನ್ನ ಇಂಜಿನಿಯರ್ ಆಗಬೇಕು, ನೋ, ನಿಮಗೆ ಹೇಳ್ತೇನೆ, ಮಕ್ಕಳು ಇಲ್ಲಿ ಮುಂದೆ ಕೂತಿದ್ದೀರಿ, ಬಹುಶಃ ವರ್ಷಕ್ಕೆ 44,000 ಇಂಜಿನಿಯರ್ಸ್ ನಮ್ಮಲ್ಲಿ ಹೊರಗೆ ಬರ್ತಾರೆ. ಜಾಬ್ ಆಪರ್ಚುನಿಟಿ ಇರುವಂಥದ್ದು 3,500 4,000 ಮಾತ್ರ. 40,000 ಜನ ಹಾಗೆ ಮನೇಲಿ ಕೂತ್ಕೊಳ್ತಾರೆ. ಕೊನೆಗೆ ಇಂಜಿನಿಯರ್ಸ್ಗೆ ಅಲ್ಲಿ ಸಿಗುವಂಥದ್ದು, ಅಫ್ಕೋರ್ಸ್ ಡಿಸ್ಟಿಂಕ್ಷನ್ ಪಾಸ್ ಆದವರಿಗೆ ಏನೋ ಒಂದಿಷ್ಟು ಕ್ಯಾಂಪಸ್ ಇಂಟರ್ ಆಗುತ್ತೆ, ಒಂದು ಸ್ವಲ್ಪ ಸ್ಯಾಲ್ರಿ ಒಳ್ಳೆದಿರ್ತದೆ. ನಮ್ಮಲ್ಲಿ ಕಾಪುನಲ್ಲಿ ಒಬ್ಬರು ತೆಂಗಿನಕಾಯಿ ತೆಗಿತಾರೆ, ದಿನಕ್ಕೆ 3,000 ರಿಂದ 3,500 ರೂಪಾಯಿ ಸಂಪಾದನೆ ಮಾಡ್ತಾರೆ. ಒಬ್ಬ ಇಂಜಿನಿಯರು ನಮ್ಮಲ್ಲಿ ಬಂದಾಗ ಕಾಲ್ ಸೆಂಟರ್ಗೆ ಹೋಗ್ತಾರೆ, ಡೇ ಆ್ಯಂಡ್ ನೈಟ್ ಕೆಲಸ ಮಾಡಬೇಕಾಗ್ತದೆ, ರಾತ್ರಿ 12, 1, 2 ಗಂಟೆ ತನಕ ಕೆಲಸ ಮಾಡಬೇಕಾಗ್ತದೆ. ಅವರಿಗೆ 15,000 ರಿಂದ 20,000 ರೂಪಾಯಿ. ತುಂಬ ಯೋಚನೆ ಮಾಡಬೇಕು ನಾವು ಆ ನಿಟ್ಟಿನಲ್ಲಿ. ಹೇಳ್ತಾರಲ್ಲ, ಇವತ್ತೊಂದು ಒಳ್ಳೆಯ ಕಾರ್ಯಕ್ರಮ. ಆ್ಯಕ್ಚುಲಿ ನಾನು ತುಂಬ ಒತ್ತಡದಲ್ಲಿ ಇದ್ದೆ ಇವತ್ತು. ನಮ್ಮ ಒಬ್ಬರು ತುಂಬ ಸೀರಿಯಸ್ ಆಗಿದ್ರು, ನಮ್ಮ ಒಬ್ಬರು ನಮ್ಮ ಸಂಬಂಧಿಕರು, ಆದರ್ಶದಲ್ಲಿದ್ದೆ ನಾನು. ಮುರಳಿ ನಮ್ಮ ಮೂರು ಸಲ ಫೋನ್ ಮಾಡಿದರು. ಹಾಗಾಗಿ ಓದು ಜಾರುವ ಜಾಗದಲ್ಲಿ ಜಾಗೃತಿ ಮೂಡಿಸಬೇಕು. ವಿದ್ಯೆ ಸಮರಸವಾಗಿ ಸಾಮರಸ್ಯದ ಬದುಕಿಗೆ ಮನುಷ್ಯನ ಅಣಿಗೊಳಿಸಬೇಕು. ಶಿಕ್ಷಣ ಬದುಕಿನ ಏರುಮೆಟ್ಟಲನ್ನು ಪರಿಸರ ಸಾಗಬೇಕಂತ.